ಅದಕ್ಕೆ ಮೊದಲು ಪವಿತ್ರವಾದ ಪ್ರಯಾಗ ಕ್ಷೇತ್ರವನ್ನು ಸಂದರ್ಶಿಸಿದರು. ಯುಧಿಷ್ಠಿರನಿಗೆ ತಾವು ಮರಳಿ ತಮ್ಮ ರಾಜ್ಯವನ್ನು ಪಡೆಯಬೇಕಿದ್ದಲ್ಲಿ ದುರ್ಯೋಧನನೊಡನೆ ಘನಘೋರ ಯುದ್ಧವನ್ನೇ ಮಾಡಬೇಕಾಗುತ್ತದೆ ಎಂದೆನಿಸಿತು. ಹಾಗೆ ಯುದ್ಧ ಮಾಡಬೇಕಾಗಿ ಬಂದರೆ ಅದಕ್ಕೆ ಅಗತ್ಯವಾದ ಶಸ್ತ್ರಾಸ್ತ್ರಗಳನ್ನು ಗಳಿಸಿಕೊಳ್ಳಬೇಕು ಹಾಗೂ ಸೈನ್ಯ ವೃದ್ಧಿಸಲು ಮಿತ್ರರಾಜರ ಸಂಪರ್ಕ ಮಾಡಬೇಕು ಎಂದು ಯುಧಿಷ್ಠಿರ ತಮ್ಮಂದಿರೊಡನೆ ಚರ್ಚಿಸಿದ. ದುಷ್ಟರು ಎಲ್ಲಿದ್ದರೂ ದುಷ್ಟರೇ. ಅವರು ಚೆನ್ನಾಗಿಯೇ ಇದ್ದರೂ ಸಜ್ಜನರಿಗೆ ಕಿರುಕುಳ ಕೊಡುವುದರಲ್ಲೇ ಆನಂದ ಪಡೆಯುತ್ತಾರೆ. ಹಸ್ತಿನಾವತಿಯಿಂದ ಬಹುದೂರ ಹೋಗಿದ್ದರೂ ಪಾಂಡವರ ಬಗ್ಗೆ ದುರ್ಯೋಧನನಿಗೆ ಹೆದರಿಕೆ ಇದ್ದೇ ಇತ್ತು. ವನವಾಸ, ಅಜ್ಞಾತವಾಸ ಮುಗಿಸಿ ಇದ್ದಕ್ಕೆ ಬಂದು ಪಾಂಡವರು ತಮ್ಮ ರಾಜ್ಯವನ್ನು ಕೆಳಗೆ ಬಿಡುವುದಿಲ್ಲ. ಆದುದರಿಂದ ವನವಾಸ ಕಾಲದಲ್ಲೇ ಅವರನ್ನು ಮುಗಿಸಿಬಿಡುವುದು ಸೂಕ್ತವೆಂದು ಭಾವಿಸಿದ. ತನ್ನ ಆಪ್ತರೆಂದು ತಿಳಿದಿದ್ದ ಶಕುನಿ ಕರ್ಣರನ್ನು ಕರೆದು, ಪಾಂಡವರು ಹೇಗೋ ವನದಲ್ಲಿ ಶಸ್ತ್ರಗಳಿಲ್ಲದೆ ಕಂದಮೂಲಗಳನ್ನು ತಿಂದುಕೊಂಡು ದುರ್ಬಲರಾಗಿ ಅಲೆದಾಡುತ್ತಿರುತ್ತಾರೆ. ಈಗ ಅವರನ್ನು ಸದೆಬಡಿಯುವುದು ಸುಲಭವಲ್ಲವೇ ಎಂದು ಕೇಳಿದ. ಶಕುನಿ ಅಗತ್ಯವಾಗಿ ಎಂದ. ಕರ್ಣನೂ ಒಪ್ಪಿದ. ಆದರೆ ಹೊರಗೆ ಹೋಗಲು ಹಿರಿಯರ ಅನುಮತಿ ಬೇಕಿಲ್ಲ. ದುರ್ಯೋಧನ ಒಂದು ಉಪಾಯ ಹೂಡಿದ. ತಮಗೆ ಸೇರಿರುವ ದನಕರುಗಳು ಎಷ್ಟಿವೆ ಎಂದು ಲೆಕ್ಕ ಹಾಕಲು ಗೊಲ್ಲರ ಹಳ್ಳಿಗಳಿಗೆ ಹೋಗುವುದೆಂದು ಹೇಳಿ ಹೋಗೋಣ ಎಂದುಕೊಂಡು ತಂದೆಯಲ್ಲಿ ಬಿನ್ನವಿಸಿದ. ಧೃತರಾಷ್ಟ್ರ ಹೋಗಿ ಬನ್ನಿ ಎಂದ. ದುರ್ಯೋಧನನ ದುರುದ್ದೇಶ ಕುರುಡ ಧೃತರಾಷ್ಟ್ರನಿಗೆ ಹೇಗೆ ತಿಳಿಯಬೇಕು? ಆದರೆ ಅದು ದೇವಲೋಕದ ಅಧಿಪತಿ ಇಂದ್ರನಿಗೆ ತಿಳಿದಿತ್ತು. ಪಾಂಡವರನ್ನು ದುರ್ಯೋಧನನಿಂದ ರಕ್ಷಿಸಬೇಕೆಂದು ಇಂದ್ರ ಚಿತ್ರಸೇನ ಎಂಬ ಗಂಧರ್ವರ ಸೇನೆಯನ್ನು ನಿರ್ಮಿಸಿದ್ದ. ಚಿತ್ರಸೇನೆ, ಗಂಧರ್ವನ ಸೇನೆ ಪಾಂಡವರ ಬೆಂಗಾವಲಾಗಿ ಇದ್ದುಕೊಂಡು ಅವರನ್ನು ಕಾಯುತ್ತಿದ್ದುವು. ದುರ್ಯೋಧನ ಶಕುನಿ ಕರ್ಣರೊಡನೆ ದ್ವೈತವನ ಪ್ರವೇಶಿಸಲು ಬಂದ. ಆದರೆ ಆ ದಾರಿಯಲ್ಲಿ ಗಂಧರ್ವ ಸೇನೆ ಇದ್ದು ದ್ವೈತವನ ಪ್ರವೇಶಿಸಲು ದುರ್ಯೋಧನ ಆ ಸೇನೆಯೊಡನೆ ಹೋರಾಡಿ ಸೋಲಿಸಿ ಆ ಬಳಿಕ ಪ್ರವೇಶಿಸಬೇಕಾಗಿತ್ತು. ಇದು ದುರ್ಯೋಧನನಿಗೆ ತಿಳಿದಿರಲು ಸಾಧ್ಯವೇ ಇಲ್ಲ. ಚಿತ್ರಸೇನ ದುರ್ಯೋಧನ ತಂದಿದ್ದ ಸೇನೆಯನ್ನು ಪೂರಾ ನಾಶ ಮಾಡಿದ. ಹೆದರಿದ ಶಕುನಿ ಕರ್ಣರು ಅಲ್ಲಿಂದ ಬದುಕಿದೆವು ಸತ್ತೆವು ಎಂದು ಪಲಾಯನ ಮಾಡಿದರು. ಚಿತ್ರಸೇನ ದುರ್ಯೋಧನನ ಹೆಡೆಮುರಿ ಕಟ್ಟಿ ದರದರ ಎಳೆದುಕೊಂಡು ಬಂದು ಯುಧಿಷ್ಠಿರನ ಬಳಿಗೆ ತಂದು ನಿಲ್ಲಿಸಿದ. ಯುಧಿಷ್ಠಿರ ಮಹಾಧರ್ಮಿಷ್ಠ. ವಿನಾಕಾರಣ ದುರ್ಯೋಧನ ಸೆರೆಯಲ್ಲಿರುವುದು ಅವನಿಗೆ ಹಿಡಿಸಲಿಲ್ಲ. ಮೇಲಾಗಿ ತನ್ನ ತಮ್ಮ ಧರ್ಮರಾಯ, ಚಿತ್ರಸೇನ ಇವನು ನನ್ನ ರಕ್ತ ಸಂಬಂಧಿ, ಇವನು ಈ ಸ್ಥಿತಿಯಲ್ಲಿರುವುದು ನಮಗಿಷ್ಟವಿಲ್ಲ, ಪಾಪ ಕಷ್ಟದಲ್ಲಿದ್ದಾನೆ, ಅವನನ್ನು ಬಿಟ್ಟು ಬಿಡು ಎಂದು ಹೇಳಿದ. ಭೀಮಾರ್ಜುನರು ಅಣ್ಣನ ವರ್ತನೆಯಿಂದ ಸಿಟ್ಟಾದರು. ಆದರೆ ಕ್ಷತ್ರಿಯ ಧರ್ಮವನ್ನು ನೆನೆದು ಸುಮ್ಮನಾದರು. ಧರ್ಮರಾಯನ ಕೃಪೆಯಿಂದಾಗಿ ದುರ್ಯೋಧನ ಬಿಡುಗಡೆ ಹೊಂದಿದ. ಅವನೀಗ ಅವಮಾನಿತನಾಗಿದ್ದ. ತನ್ನನ್ನು ಕಷ್ಟದಿಂದ ಪಾರು ಮಾಡಿದ ಯುಧಿಷ್ಠಿರನನ್ನು ಮಾತೂ ಆಡಿಸದೆ ಅಲ್ಲಿಂದ ಹಸ್ತಿನಾವತಿಗೆ ಓಡಿ ಬಂದ. ಅವನ ಸಿಟ್ಟು ನೆತ್ತಿಗೇರಿತ್ತು. ತೇಜೋವಧೆಯಾಗಿದ್ದು ಸಹಿಸಲಾರದ ಸಂಗತಿ.
ಕರ್ಣನು ದುರ್ಯೋಧನನನ್ನು ಸಂತೈಸಿ, ಪಾಂಡವರನ್ನು ಕೊಲ್ಲುವ ಕಾಲ ಬಂದೇ ಬರುತ್ತದೆ. ಆಗ ನಾನು ನನ್ನ ಪರಮಶತ್ರು ಅರ್ಜುನನನ್ನು ಕೊಂದು ಹಾಕುತ್ತೇನೆ ಎಂದು ಪ್ರತಿಜ್ಞೆ ಮಾಡಿದ. ಅಲ್ಲದೆ ಅರ್ಜುನ ಮಹಾಪರಾಕ್ರಮಿ, ಅವನನ್ನು ನಾವು ಸಾಯಿಸುವುದಾದರೆ ಪಾಂಡವರ ಬಲ ಮುರಿದಂತೆ, ಈಗ ಸುಮ್ಮನಿರೋಣ ಎಂದು ದುರ್ಯೋಧನನಿಗೆ ಉತ್ಸಾಹ ತುಂಬಿದ. ಕರ್ಣನಿರುವಾಗ ತಾನು ಅಂಜಲೇಕೆ? ಕಾಲ ಬಂದೇ ಬರುತ್ತದೆ, ಆಗ ಪಾಂಡವರ ನಾಶ ಮಾಡುತ್ತೇನೆ ಎಂದು ದುರ್ಯೋಧನ ತನಗಾಗಿದ್ದ ಅಪಮಾನವನ್ನು ಮರೆತು ಇರತೊಡಗಿದ.